ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅಲ್ಲ, ಅದೇ ಆಯಾಸ ಆಗ್ತದೆ.
ಇಲ್ಲೇ ಮಾತಾಡ್ತೀನಿ.
ಈ ಭಾಗದಲ್ಲಿ ನಮ್ಮ ನಾಯಕರಾದಂಥ ಸೋಮಲಿಂಗಪ್ಪನವರು, ಸುರೇಶ್ ಬಾಬು ಅವರು, ನಂತರ ಅಧ್ಯಕ್ಷರಾದಂಥ ಸನ್ಮಾನ್ಯ ಅನಿಲ್ ನಾಯ್ಡು ಅವರು, ನಮ್ಮೆಲ್ಲ Ballari ಜಿಲ್ಲೆ ಮತ್ತು ಆನಂದ್ ಸಿಂಗ್ ಅವರು, vijayanagara ಜಿಲ್ಲೆಯಲ್ಲಿ ಇವತ್ತು ನೆರೆಹಾವಳಿಯಿಂದ ಎಷ್ಟು ತೊಂದರೆ ಆಗಿದೆ. ಉದಾಹರಣೆಯಾಗಿ ನಾವು ಹೇಳಬೇಕಾದ್ರೆ ಹತ್ತತ್ರ ಈ ಭಾಗ ಅಂದರೆ koppala, ಈ Ballari ಜಿಲ್ಲೆಯಲ್ಲಿ ಮತ್ತು vijayanagara ಜಿಲ್ಲೆಯಲ್ಲಿ ನೋಡಿದ್ರೆ ಹತ್ತತ್ರ ಒಂದು ಮೂ ಒಂದೂವರೆ ಲಕ್ಷ ಎಕರೆ ಆಗಿರ್ಬೋದು, ಒಂದೂವರೆ ಲಕ್ಷ ಎಕರೆ ನಷ್ಟ ಆಗಿರ್ಬೋದು. ಒಂದೇನಂದ್ರೆ ನಮ್ಮ ಪ್ರಾಬ್ಲಮ್ ಏನಂದರೆ ನದಿ ಅಂತ ಹರಿತಾ ಇದೆ. ನಮ್ಮ ಭಾಗದಲ್ಲಿದ್ದಂಥ ಎಲ್ಲ ಪಂಪ್ಸೆಟ್ಗಳೆಲ್ಲ ಕೂಡ ಒಂದು ಕಡೆ ಸುಟ್ಟೋಗಿದಾವೆ, ಒಂದು ಕಡೆ ಹಚ್ಚಿದಂಥ ಬೆಳೆ ಇವತ್ತು ಕರೆಂಟ್ ಇಲ್ಲದಂಗೆ ಒಣಗಿ ಹೋಗ್ತಾ ಇದಾವೆ. ಅಂದರೆ ನದಿ ತುಂಬ ಹರಿತಾ ಇದ್ದಾಗಲೇ ಹರಿದ್ರೆ ಕೂಡ ನಮಗೆ ಭಾಳಷ್ಟು ಕಡೆ ಬೆಳೆ ಎಲ್ಲ ಕೂಡ ನಷ್ಟ ತುಂಬ ಆಗ್ತದೆ. ನಮಗೆ ಅಂತ ಎಲ್ಲ ಕಡೆ ಕೂಡ ಲಾಭ ಆಗ್ತಾ ಇದೆ, ನಮ್ಗೆ ನಷ್ಟ ಜಾಸ್ತಿ ಆಗ್ತದೆ. ಹಂಗಾಗಿ ಈ ವರದಿಯನ್ನು ನಮ್ಮ ಅಧ್ಯಕ್ಷರಾದಂಥ ವಿಜೇಂದ್ರ ಅವರಿಗೆ ನಾವು ಮುಟ್ಟಿಸ್ಬೇಕಾಗಿದೆ. ಹಂಗಾಗಿ ಈ ತಂಡದಲ್ಲಿ ನಾನು ಮತ್ತು ಸೋಮಲಿಂಗಪ್ಪ ಎಲ್ಲರೂ ಸೇರಿ ಇವತ್ತು ಅಧ್ಯಯನ ಮಾಡ್ತೀವಿ.
ಸರ್ಕಾರದ ಮೇಲೆ ಏನು
ಅನ್ನೋಂಥ ಒತ್ತಾಯವನ್ನು ಕೂಡ ಮಾಡ್ತೀವಿ. ಯಾಕಂದ್ರೆ ತುಂಬ ನಷ್ಟ ಆಗಿದೆ. ಯಾಕಂದರೆ ಎಲ್ಲ ಕಡೆ ಕೂಡ ತುಂಬ ನದಿಗಳೆಲ್ಲ ಕೂಡ ತುಂಬಿದಾವ, ಎಲ್ಲ ಕಡೆ ಕೂಡ ನೀರು ಹರಿತಾ ಇದಾವ. ನೀರು ಹರಿಯಂಥ ಟೈಮಲ್ಲಿ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಇವತ್ತು ಭಾಳಷ್ಟು ಜಾನುವಾರುಗಳಿಗೆ ನುಕ್ಸಾನ್ ಆಗಿದೆ, ಕೆಲವು ಕಡೆ ಜಮೀನುಗಳು ನುಕ್ಸಾನ್ ಆಗಿದೆ. ಜಮೀನುಗಳು ಒಂದೇ ಕುಟುಂಬದಲ್ಲಿ ಅರವತ್ತು ಎಕರೆ ಜಮೀನಲ್ಲಿ ಹತ್ತತ್ತು ಅರವತ್ತು ಎಕರೆ ಜಮೀನು ಹೋಗ್ಬಿಟ್ಟಿದೆ.
ಹೆಸರು
ಹೆಸರೇನಪ್ಪ? ಅಡಿಯಪ್ಪ. ಅಡಿಯಪ್ಪ ಅವ್ರದ್ದು ಮೂವರ ನಾಲ್ಕು ಮಂದಿ ಅಣ್ಣ ತಮ್ಮಂದು ಎಲ್ಲರದ್ದು ಜಮೀನೆಲ್ಲ ಕೊಚ್ಚೋಗ್ಬಿಟ್ಟೈತೆ.
ಒಂದು ಟ್ರ್ಯಾಕ್ಟರ್ ಕೂಡ
ಟ್ರ್ಯಾಕ್ಟರ್ ಕೂಡ ಮುಳುಗಿ ಹೋಗ್ಬಿಟ್ಟಿದೆ.
ಎಲ್ಲಿ ಬರ್ತದೆ ನಿಮ್ಮದು? ಅಲ್ಲಿ ಬರ್ತದೆ.
ಹಂಗಾಗಿ ತುಂಬ ಕಷ್ಟ ಇದೆ. ಹಂಗಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕನ್ನೋಂಥ ಕಾರಣದಿಂದ ಎಲ್ಲ ವರದಿಯನ್ನು ಅಧ್ಯಕ್ಷರಿಗೆ ವಿಜೇಂದ್ರ ಅವರಿಗೆ ಮತ್ತು ವಿರೋಧ ಪಕ್ಷ ನಾಯಕರಾದ ಅಶೋಕ್ ಅವರಿಗೆ ಒಪ್ಪಿಸೋಂಥ ಕೆಲಸ ಮಾಡ್ತೀವಿ.
ಈ ಈಗಾಗಲೇ ನೆರೆಹಾವಳಿ ತುಂಗಭದ್ರಾ ಈ ಗ್ರಾಮಗಳ ಹತ್ತಿರ ಬಂದಿದೆ ನೆರೆಹಾವಳಿ. ಮುಂದೆ ಸಿರುಗುಪ್ಪ ತಾಲೂಕಿನಲ್ಲಿ ಮಳೆನೇ ಇಲ್ಲ. ಬಿತ್ತಿರ್ತಕ್ಕಂಥ ಬೆಳೆ ಈಗಾಗಲೇ ನಾಶ ಆಗಿದೆ, ಆಗ್ತಾ ಇದೆ.
ಒಂದ್ ಕಡೆ ಪ್ರವಾಹ ಇದೆ, ಒಂದ್ ಕಡೆ ಅಲ್ಲ.
ಒಂದು ಅದೇ ಆ- ಹಾಗಾಗಿ ಒಂದು ಕಡೆಗೆ ಪ್ರವಾಹ, ಇನ್ನೊಂದು ಕಡೆಗೆ ಆ, ಈ ಬೆ- ಬೆಳೆ ಹಾನಿ, ಹಾಂ, ಮಳೆ ಇಲ್ಲ.
ಹಾಂ. ಹಾಂ, ಮಳೆ ಇಲ್ಲ.
ಹಾಗಾಗಿ ಇವತ್ತು ಅಲ್ಲಿನೂ ಆ, ಮಳೆ ಇಲ್ಲದಕ್ಕೋಸ್ಕರ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.